ಹಾಯ್, ನಮಸ್ಕಾರ. ಟೆಕ್ನಾಲಜಿ ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಟೆಕ್ನಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ ಟೈಮ್ ನಾವು ವಾಕಿ ಟಾಕಿ, ನೀವು ಕೇಳಿರ್ತೀರಾ, ಪೊಲೀಸ್ ಹತ್ರ, ಸೆಕ್ಯೂರಿಟೀಸ್ ಹತ್ರ ತುಂಬ ಕಡೆ ಯೂಸ್ ಮಾಡ್ತಾ ಇರ್ತಾರೆ. ಅದು ಹೇಗೆ ವರ್ಕ್ ಆಗುತ್ತೆ, ಏನು ಟೆಕ್ನಾಲಜಿ ಮತ್ತು ಎಷ್ಟು ದೂರಕ್ಕೆ ವರ್ಕ್ ಆಗುತ್ತೆ ಅಂತೆಲ್ಲ ನಾನು ನಿಮಗೆ ಇವತ್ತು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕನ್ನಡದಲ್ಲಿ ಇದುವರೆಗೂ ಯಾರೂ ಈ ಒಂದು ಐಟಮ್ನ ಅನ್ಬಾಕ್ಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾನೇ ಫಸ್ಟ್ ಟೈಮ್ ಅನ್ಬಾಕ್ಸ್ ಮಾಡ್ತಾ ಇರೋದು ಅಂತ ನನಗನ್ಸುತ್ತೆ. ಈ ಒಂದು ಡಿವೈಸ್ನ ನೀವು ಎಲ್ಲಿ ಮೊಬೈಲ್ network ಅವಶ್ಯಕತೆ ಇಲ್ಲ, ಇದಕ್ಕೆ ಯಾವುದೇ ಟವರು, ಸಿಮ್ ಕಾರ್ಡು ಏನೂ ಅವಶ್ಯಕತೆ ಇಲ್ಲ. ಜಸ್ಟ್ ಎರಡು ಡಿವೈಸ್ ಇದ್ದರೆ ಸಾಕು. ಅಪ್ ಟು 5 ಕಿಲೋಮೀಟರ್ವರೆಗೂ ನಾವು ಮಾತಾಡ್ಬೋದು. ಇದು 400 ಮೆಗಾಹರ್ಟ್ಸ್ ವಾಕಿ ಟಾಕಿ. ನಿಮಗೆ ಇನ್ನೂ ಜಾಸ್ತಿ ಒಂದು ಕೆಪಾಸಿಟಿ ಇರುವಂಥ ವಾಕಿ ಟಾಕಿ ಬರುತ್ತೆ. ಅದು 30-40 ಕಿಲೋಮೀಟರ್ವರೆಗೂ ಕೂಡ ನೀವು ಮಾತಾಡ್ಬೋದು. ಇದು ಬೇಸಿಕ್ ವಾಕಿ ಟಾಕಿ, ಇದಕ್ಕೆ ಯಾವುದೇ ಲೈಸೆನ್ಸ್ ಬೇಕಾಗಿಲ್ಲ. ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಕೂಡ ನಿಮಗೆ ಈ ವಾಕಿ ಟಾಕಿ ಸಿಗುತ್ತೆ. ಜಸ್ಟ್ ಒಂದು 1500ರಿಂದ 2000 ಒಳಗಡೆ ನಿಮಗೆ ಈ ಒಂದು ವಾಕಿ ಟಾಕಿ ಸಿಕ್ಬಿಡುತ್ತೆ. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆಲ್ಲ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ತುಂಬ ಕಡೆ ವರ್ಕ್ ಮಾಡೋಕ್ಕೆ ಹೋದಾಗ ಅಲ್ಲಿ network ಇರಲ್ಲ, ಕಮ್ಯುನಿಕೇಷನ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ ಒಂದು ಟೈಮಲ್ಲಿ ಈ ಥರ ವಾಕಿ ಟಾಕೀಸ್ ತುಂಬಾ ಹೆಲ್ಪ್ ಆಗುತ್ತೆ. ಕ್ರಿಸ್ಟಲ್ ಕ್ಲಿಯರ್ ಆಗಿ ವಾಯ್ಸ್ ನಿಮಗೆ ಕೇಳುತ್ತೆ. ಬನ್ನಿ, ನಾನು ನಿಮಗೆ ವಾಕಿ ಟಾಕಿನ ಹತ್ತಿರದಿಂದ ತೋರಿಸಿ ಇದು ಯಾವ ಥರ ವರ್ಕ್ ಆಗುತ್ತೆ, ಏನೇನು ಆಪ್ಷನ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ. ನನ್ನ ಹತ್ರ ಈಗ ಎರಡು ವಾಕಿ ಟಾಕಿ ಇದೆ. ಇದೇ ಥರ ವಾಕಿ ಟಾಕಿ ನೀವು ಎಷ್ಟು ಬೇಕಾದ್ರೂ ಕನೆಕ್ಟ್ ಮಾಡ್ಕೊಬೋದು. ಆದರೆ ಅವೆಲ್ಲನೂ ಒಂದೇ ಚಾನಲಲ್ಲಿದ್ದರೆ ಒಂದು ವಾಕಿ ಟಾಕಿಯಲ್ಲಿ ಮಾತಾಡಿದ್ರೆ ಎಲ್ಲ ವಾಕಿ ಟಾಕಿಯಲ್ಲೂ ಕೇಳುತ್ತೆ. ಹೇಗೆ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ. ನೋಡಿ, ಎರಡು ವಾಕಿ ಟಾಕಿ ಈಗ ಆನ್ ಮಾಡ್ತಾ ಇದ್ದೀನಿ.
Power on. 8.
ನೋಡಿ, ಇದು ಆನ್ ಮಾಡ್ತಾ ಇದ್ದೀನಿ.
Power on. 9.
ಈಗ ಚಾನಲ್ ನಂಬರ್ 9ಲ್ಲಿದೆ, ಇದು 8ಲ್ಲಿದೆ. ಸೊ ಈಗ ನಾವು ಮಾತಾಡಿದ್ರೆ ನೋಡಿ ಕೇಳಲ್ಲ. Hello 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 ಕೇಳಲ್ಲ. ಯಾಕೆ ಅಂದರೆ ಇದರ ಚಾನಲ್ಲೇ ಬೇರೆ ಇದೆ, ಇದರ ಚಾನಲ್ಲೇ ಬೇರೆ ಇದೆ. ಸೊ ಹಾಗಾಗಿ ಈಗ ಏನು ಮಾಡೋಣ, ಎರಡು ಚಾನಲ್ ಸೇಮ್ ಸೆಟ್ ಮಾಡ್ತೀನಿ. ಈಗ ಚಾನಲ್ ನಂಬರ್ ಇದೇನಿದೆ ಅಂತ ಫಸ್ಟು ತಿಳ್ಕೊಬೇಕಂದ್ರೆ ಆಫ್ ಮಾಡಿ ಆನ್ ಮಾಡ್ತೀನಿ. ನೋಡಿ,
Power on. 8.
8. ನೋಡಿ, ಇದರಲ್ಲೂ ಈಗ 8 ಸೆಟ್ ಮಾಡ್ತೀನಿ ನಾನು, ಅಲ್ವಾ?
8.
ಕೇಳಿಸ್ಕೊಬೋದು. Hello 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 hello, technology Kannada, technology Kannada, technology Kannada, testing testing testing. Just ನೋಡಿ, ಇಲ್ಲೊಂದು ಬಟನ್ ಇರುತ್ತೆ, ಪ್ರೆಸ್ ಮಾಡಿಕೊಂಡು ನೀವು ಅಪ್ ಟು 5 ಕಿಲೋಮೀಟರ್ಸ್ವರೆಗೂ ಯಾವುದೇ ಟವರು, ಸಿಮ್ ಕಾರ್ಡು, network ಏನೂ ಇಲ್ಲದೆ ನೀವು ಮಾತಾಡ್ಬೋದು. ನೋಡಿ, ಹಲೋ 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 ಹಲೋ. ನೋಡಿ, ಜಸ್ಟ್ ಎರಡು ಆಂಟೆನಾ ಇರುತ್ತೆ. ಇದು ಚಾನಲ್ ಸೆಟ್ ಮಾಡ್ಕೊಬೇಕು. 16 ಚಾನಲ್ಸ್ ಬರುತ್ತೆ ನಿಮಗೆ ಇದರಲ್ಲಿ. ಈಗ ನಾವು ಯಾವ ಚಾನಲಲ್ಲಿ ಇಟ್ಕೊಂಡು ಬೇಕಾದ್ರೂ ಮಾತಾಡ್ಬೋದು. ಈಗ ಚಾನಲ್ ನಂಬರ್ 8ಅಲ್ಲಿ ನಾನು ನಿಮಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಇದರಲ್ಲಿ ಒನ್ ವೇ ಕಮ್ಯುನಿಕೇಷನ್ ಇರುತ್ತೆ ನಿಮಗೆ. ಒಂದು ಸಲ ಒಬ್ಬರು ಮಾತ್ರನೇ ಮಾತಾಡೋಕ್ಕಾಗುತ್ತೆ, ಇಬ್ಬರು ಮಾತಾಡೋಕ್ಕಾಗಲ್ಲ. ಈಗ ನೋಡಿ, ನಿಮ್ಗೆ ಅದು ಹೇಗೆ ಅಂತ ತೋರಿಸ್ತೀನಿ. Hello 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 hello.
ಈಗ ಮತ್ತೆ ಇವ್ರು ಮಾತಾಡಬೇಕಂದ್ರೆ ಇವ್ರು ಈ ಬಟನ್ನ ಬಿಟ್ಟರೆ ಇದರಲ್ಲಿ ಮಾತಾಡೋಕ್ಕಾಗುತ್ತೆ. ಹಲೋ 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 ಈ ಥರ ಇರುತ್ತೆ. ಈ ಒಂದು ವಾಕಿ ಟಾಕೀಸು ತುಂಬ ಕಡಿಮೆ ಬೆಲೆ ಇರುತ್ತೆ. ನೀವು ಔಟ್ಡೋರಲ್ಲಿ ವರ್ಕ್ ಮಾಡೋರು ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಆರಾಮಾಗಿ ನೀವು ಸಿಗ್ನಲ್ ಇಲ್ಲದೇ ಇರೋ ಕಡೆ ಅಲ್ಲೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ನೀವು. ತುಂಬ ಚೆನ್ನಾಗಿದೆ. ಇದನ್ನು ಮತ್ತೆ ನಿಮಗೆ ರಿಯಲ್ ಆಗಿ ಔಟ್ಸೈಡು ನಿಮಗೆ ಒಂದು ಸಲ ಟೆಸ್ಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಖಂಡಿತ ನೀವು ಇದನ್ನು ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಪ್ರಾಡಕ್ಟು, ತುಂಬ ಕ್ಲಿಯರ್ ಆಗಿರುತ್ತೆ. ಬ್ಯಾಟ್ರಿ ಇರುತ್ತೆ, ಅದಕ್ಕೆ ಬ್ಯಾಟ್ರಿ ಚಾರ್ಜರ್ ಬರುತ್ತೆ. ಎರಡು ಚಾರ್ಜ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಬೋದು. ಇದೇ ಥರ ತುಂಬ ಯೂನಿಕ್ ಐಟಮ್ಸ್ನ ನಾವು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀವಿ. ಟೆಕ್ನಾಲಜಿ ಕನ್ನಡ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.